ರೈತ ಬಂಧುಗಳೇ, ಬರುವ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ಬುಧವಾರ ವಿದ್ಯುತ್ ಶಕ್ತಿ ಇಲಾಖೆಯ ಮುಂಭಾಗದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸತ್ಯಾಗ್ರಹ ಮಾಡುವ ಮೂಲಕ ವಿದ್ಯುತ್ ಶಕ್ತಿ ನೀತಿಯನ್ನು ಸಂಪೂರ್ಣವಾಗಿ ವಿರೋಧ ಮಾಡುವಂಥ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತೀರ್ಮಾನದಂತೆ ಎಲ್ಲ ಜಿಲ್ಲೆಗಳಲ್ಲೂ ನಡೆಯಲಿದೆ. ಬಂಧುಗಳೇ, ಈಗಾಗಲೇ ಕರ್ನಾಟಕ ವಿದ್ಯುತ್ ಶಕ್ತಿ ಇಲಾಖೆ ರೈತರಿಗೆ ಕೊಡ್ತಕ್ಕಂಥ ಪಂಪ್ಸೆಟ್ಗಳಿಗೆ ನೀಡುವ ವಿದ್ಯುತ್ ಶಕ್ತಿ ಕೇವಲ ಏಳು ಗಂಟೆ ಅಂತ ಹೇಳಿ ಸರಿ ಪ್ರಮಾಣದಲ್ಲಿ ಸರಬರಾಜು ಆಗುತ್ತಿಲ್ಲ. ಎರಡನೇದು, ಗ್ರಾಮೀಣ ಪ್ರದೇಶದ ಹಳ್ಳಿಗಳಿಗೆ ನೀಡ್ತಕ್ಕಂಥ ಗೃಹ ಬಳಕೆಯ ವಿದ್ಯುತ್ ಶಕ್ತಿ ಮತ್ತು ಹಳ್ಳಿಗಳಲ್ಲಿ ನಡೆಯುವ ಸಣ್ಣ ಪುಟ್ಟ ಫ್ಲೋರ್ ಮಿಲ್ಲುಗಳು ಅಥವಾ ಹಿಟ್ಟಿನ ಗಿರಣಿ ಇತ್ಯಾದಿಗಳಿಗೆ ಬಳಕೆ ಮಾಡುವ ವಿದ್ಯುತ್ ಶಕ್ತಿ ಇದು ಎಲ್ಲದೂ ಕೂಡ ಆಗಿಂದಾಗೆ ಪದೇ ಪದೇ ಕಡಿತ ಮಾಡಿ ವಿದ್ಯುತ್ ಶಕ್ತಿಯನ್ನು ಸರಬರಾಜು ಮಾಡ್ತಾ ಇದೆ. ಕಳೆದ ಎರಡು ಸಾವಿರದ ಇಸ್ವಿಯಲ್ಲಿ ಪ್ರಾರಂಭಗೊಂಡಂಥ ಸತ್ಯಾಗ್ರಹ ಅದ ಅದರ ತೀವ್ರತೆಯನ್ನು ಆಧರಿಸಿ ಆಗಿನ ಎಸ್ ಎಂ ಕೃಷ್ಣ ಸರ್ಕಾರ ಇದನ್ನು ಅನೇಕ ಬದಲಾವಣೆಗಳನ್ನು ಮಾಡಿತು. ಆಗ ಸಂಪೂರ್ಣ ಖಾಸಗೀಕರಣದ ದಿಕ್ಕಿನಲ್ಲಿ ಕೆ ಇ ಬಿಯನ್ನು, ಅಂದರೆ ಕೆ ಇ ಬಿಯನ್ನು, ವಿದ್ಯುತ್ ಶಕ್ತಿ ಎಲೆಕ್ಟ್ರಿಸಿಟಿ ಬೋರ್ಡ್, ಇದನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡುವ ದಿಕ್ಕಿನಲ್ಲಿ ಸರ್ಕಾರ ತೀರ್ಮಾನವನ್ನು ಕೈಗೊಂಡು ಪ್ರತಿ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಮಾಡಿ ಅದನ್ನು ಖಾಸಗಿ ಕಾರ್ಪೊರೇಟ್ ಕಂಪನಿಗಳಿಗೆ ವರ್ಗಾಯಿಸುವ ತೀರ್ಮಾನಕ್ಕೆ ಸರ್ಕಾರ ಕಾರ್ಯಯೋಜನೆ ಪ್ರಾರಂಭ ಮಾಡಿತ್ತು. ಅದನ್ನು ವಿರೋಧ ಮಾಡಿ ಆ ಸಂದರ್ಭದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ಅಳವಡಿಸಿದಂಥ ಮೀಟರ್ಗಳನ್ನು ಕಿತ್ತು ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶವನ್ನು ನೀಡಲಾಯಿತು. ಬಂಧುಗಳೇ, ಆಗ ಏನು ಖಾಸಗೀಕರಣ ಮಾಡುವ ದಿಕ್ಕಿನಲ್ಲಿ ಸರ್ಕಾರ ಐದು ಭಾಗಗಳನ್ನು ಮಾಡಿ ಅದನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಲಿಕ್ಕೆ ತೀರ್ಮಾನ ಕೈಗೊಂಡಿತು.
ಚಳುವಳಿಯ ತೀವ್ರತೆಯ ಕಾರಣಕ್ಕೆ ಸರ್ಕಾರ ಅದನ್ನು ಕೈಬಿಟ್ಟು ಕೇವಲ ಐದು ಸರ್ಕಾರಿ ಕಂಪನಿಗಳಾಗಿ ಅದನ್ನು ವಿಭಾಗ ಮಾಡಿ, ಏನು ಬೆಸ್ಕಾಂ, ಚೆಸ್ಕಾಂ, ಉಸ್ಕಾಂ, ಜೆಸ್ಕಾಂ ಹೀಗೆ ಅನೇಕ ಐದು ಕಂಪನಿಗಳನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ. ಈ ಐದು ಕಂಪನಿಗಳು ಪ್ರತ್ಯೇಕ ಪ್ರತ್ಯೇಕವಾದಂಥ ಆಡಳಿತವನ್ನು ಮಾಡ್ತವೆ, ಆದರೆ ಸರ್ಕಾರಿ ಒಡೆತನದಲ್ಲೇ ಇದ್ದಾವೆ. ಬಂಧುಗಳೇ, ಈಗಿನ ಬದಲಾವಣೆ ಏನು ನಡೀತಾ ಇದೆ ಅಂದರೆ, ವಿದ್ಯುತ್ ಶಕ್ತಿ ನಾವು ಹಳ್ಳಿಗರು ಸರಿ ಪ್ರಮಾಣದಲ್ಲಿ ಬೆಂಗಳೂರು ನಗರದ ಜನ ಬಳಕೆ ಮಾಡುವಂಥ ವಿದ್ಯುತ್ ಶಕ್ತಿ, ಒಂದು ಜಿಲ್ಲೆಯಲ್ಲಿ ಬಳಕೆ ಮಾಡುವಂಥ ಜಿಲ್ಲಾ ಮಟ್ಟದ ನಾಗರಿಕರು, ಮತ್ತು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ತಾಲೂಕು ಮಟ್ಟದ ನಾಗರಿಕರು, ಮತ್ತು ಅಲ್ಲಿಂದ ಹಳ್ಳಿಯ ಮಟ್ಟಕ್ಕೆ ಬಂದಾಗ ಯಾವ ಪ್ರಮಾಣದಲ್ಲಿ ವಿದ್ಯುತ್ ಶಕ್ತಿ ಗುಣಮಟ್ಟದ ಏರುಪೇರು ಉಂಟಾಗುತ್ತದೆ, ಯಾವ ಪ್ರಮಾಣದಲ್ಲಿ ವಿದ್ಯುತ್ ಶಕ್ತಿ ಸರಬರಾಜಾಗುತ್ತೆ, ಇದು ಬಹಳ ಮುಖ್ಯವಾದ್ದು. ಯಾಕೆಂದರೆ ಕಟ್ಟ ಕಡೆಯ ಏನು ಕಟ್ಟ ಕಡೆಯ ಸ್ಥಾನದಲ್ಲಿ ಹಳ್ಳಿಗಳು ಬರ್ತವೆ. ಹಾಗಾಗಿ ಬಂಧುಗಳೇ, ಅತ್ಯಂತ ಡೆಮೋಕ್ರಸಿಯಲ್ಲಿ ಏನು ಪ್ರಜಾಪ್ರಭುತ್ವದಲ್ಲಿ ನಾವು ನೋಡೋದೇ ಆದರೆ ಅತ್ಯಂತ ಕಡೆಗಣಿಸಲ್ಪಟ್ಟಂಥ ಹಳ್ಳಿಗಳಿಗೆ ಸರಬರಾಜು ಮಾಡುವಂಥ ವಿದ್ಯುತ್ ಶಕ್ತಿ ಆಗಿದೆ. ಆ ಕಾರಣಕ್ಕೆ ಏನು ಬೆಂಗಳೂರು ಎ ದರ್ಜೆ ನಾಗರಿಕರು, ಜಿಲ್ಲೆಗಳಲ್ಲಿ ಬಿ ದರ್ಜೆ ನಾಗರಿಕರು, ತಾಲೂಕು ಸಿ ಮಟ್ಟದ ನಾಗರಿಕರು, ಹಳ್ಳಿಗಳಲ್ಲಿ ಡಿ, ಎಫ್, ಜೆಡ್ ವರ್ಗ ನಾಗರಿಕತೆಯ ಗುಣಮಟ್ಟ ಎದ್ದು ಕಾಣುತ್ತೆ ಬಂಧುಗಳೇ. ಇದಕ್ಕೋಸ್ಕರನೇ ಸಮಾನ ವಿದ್ಯುತ್ ಶಕ್ತಿ ಬೇಕಂತ ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಬಹಳ ತೀವ್ರವಾದ ಚಳುವಳಿಗಳು ನಡೆದಿತ್ತು. ಈಗ ನಡೆಯಬೇಕಾದಂಥ ಅನಿವಾರ್ಯತೆ ನಮ್ಮ ಮುಂದೆ ಕಾಣ್ತಾ ಇದೆ ಬಂಧುಗಳೇ. ಈಗಾಗಲೇ ಸರ್ಕಾರ ಈ ದಿಕ್ಕಿನಲ್ಲಿ ನಮಗೆ ಸಮಾನ ವಿದ್ಯುತ್ ಶಕ್ತಿಯನ್ನು ನೀಡದೆ ಇರುವ ಕಾರಣಕ್ಕೆ ಮತ್ತು ವಿದ್ಯುತ್ ಶಕ್ತಿಯನ್ನು ನಾವು ಸೋಲಾರ್ ಪಂಪ್ ಸೆಟ್ಗಳನ್ನು ಪಂಪ್ ಸೆಟ್ಟಾಗಿ ಸೋಲಾರ್ಗೆ ಕನ್ವರ್ಟ್ ಮಾಡೋದ್ರ ಮೂಲಕ ನಾವು ರೈತರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡ್ತೀವಿ ಅನ್ನೋ ದಿಕ್ಕಿನಲ್ಲಿ ಸರ್ಕಾರ ಈಗಾಗಲೇ ಒಂದು ಹೊಸ ಯೋಜನೆಯನ್ನು ತರೋದ್ರ ಮೂಲಕ ರೈತರನ್ನು ಕಡೆಗಣಿಸುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಬಂಧುಗಳೇ, ಈಗ ಹತ್ತು ಎಚ್ ಪಿ ಪಂಪ್ಸೆಟ್ಗಳನ್ನು ಅದನ್ನು ಏಳೂವರೆ ಎಚ್ ಪಿಗೆ ಇಳಿಸಿ ಸೋಲಾರ್ ಪಂಪ್ಸೆಟ್ಗಳನ್ನು ಅದಕ್ಕೆ ಅಳವಡಿಸೋದಕ್ಕೆ ನಾವು ಸಬ್ಸಿಡಿ ಕೊಡ್ತೀವಿ ಅಂತ ಹೇಳೋದ್ರ ಮೂಲಕ ರೈತರಿಂದ ಮತ್ತೊಂದಷ್ಟು ಬಂಡವಾಳ ಹಾಕಿಸುವ ದಿಕ್ಕಿನಲ್ಲಿ ಸರ್ಕಾರ ಈಗಾಗಲೇ ಆ ದಿಕ್ಕಿನಲ್ಲಿ ಕೆಲಸ ಮಾಡಲಿಕ್ಕೆ ಹೊರಟಿದೆ. ಈಗಲೇ ಕೃಷಿ ನಷ್ಟ, ಮತ್ತೊಂದಷ್ಟು ನಷ್ಟ ಉಂಟು ಮಾಡೋ ದಿಕ್ಕಿನಲ್ಲಿ ಪ್ರಯತ್ನವನ್ನು ನಡೆಸಿದೆ. ಈಗ ಒಂದು ನಡೀತಕ್ಕಂಥ ಪ್ರಕ್ರಿಯೆ, ಸರ್ಕಾರದ ಆದೇಶದ ಪ್ರಕಾರ ಪಂಪ್ಸೆಟ್ ಏನಾರು ಸೋಲಾರ್ಗೆ ಅಳವಡಿಸಿದ ನಂತರ ಆ ಪಂಪ್ಸೆಟ್ ಲೈನ್ ಮತ್ತು ಆ ಪ್ರದೇಶವನ್ನು, ಪಂಪ್ಸೆಟ್ಗಳನ್ನು ಸಂಪೂರ್ಣ ಗ್ರಿಡ್ ಸಪ್ಲೈ ಆಗುವಂಥ ಎಲೆಕ್ಟ್ರಿಸಿಟಿ ಲೈನ್ ಏನಿದೆ ಅದರಿಂದ ಸಂಪೂರ್ಣ ಬೇರ್ಪಡಿಸಿ ಇದನ್ನು ವಿಭಾಗ ಮಾಡುವ ದಿಕ್ಕಿನಲ್ಲಿ, ರೈತರನ್ನು ಗ್ರಿಡ್ನಿಂದ ದೂರ ಇಕ್ಕುವ ದಿಕ್ಕಿನಲ್ಲಿ ಕೆಲಸ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ತಗೊಂಡಿದೆ ಎರಡು ಸಾವಿರದ ಇಪ್ಪತ್ತ್ಮೂರು.